ಮಹಾರಾಷ್ಟ್ರದ ಬಂದಾ ಗ್ರಾಮದಲ್ಲಿ ಬಲಪಂಥೀಯ ಗುಂಪೊಂದು ತಿಂಗಳುಗಳ ಕಾಲ ಕಿರುಕುಳ ನೀಡಿ ವ್ಯಕ್ತಿಯೊಬ್ಬರ ಜೀವವನ್ನೇ ಬಲಿ ತೆಗೆದುಕೊಂಡಿದೆ. ಬಲಪಂಥೀಯ ಗುಂಪಿನ ಕಿರುಕುಳಕ್ಕೆ ನೊಂದು ಆತ್ಮಹತ್ಯೆಗೆ ಶರಣಾದ ವ್ಯಕ್ತಿ ಮೂವತ್ತೆಂಟು ವರ್ಷದ ಹೂ ವ್ಯಾಪಾರಿ ಅಫ್ತಾಬ್ ಶೇಖ್ ಅವರ ಬಲಿ ಪಡೆದಿರೋದು ಒಂದು ಸುಳ್ಳು ಆರೋಪ. ಹೂ ವ್ಯಾಪಾರಿ ಅಫ್ತಾಬ್ ಮತ್ತು ಅವರ ತಾಯಿ ಕೇಳಿಕೊಂಡ ಪ್ರಕಾರ ಮೌಲಾನಾ ಅವರು ನೀರನ್ನ ಮಂತ್ರಿಸಿ ಹೂಗಳ ಮೇಲೆ ಊದಿ ಅವರ ಕೈಗೆ ಕೊಟ್ಟರು. ಆಶೀರ್ವಾದ ರೂಪದ ಈ ಪ್ರಕ್ರಿಯೆಯನ್ನ ಹಿಂದೂ ಗುಂಪೊಂದು ಬೇರೆಯೇ ರೀತಿಯಲ್ಲಿ ತಿರುಚಿ ಹೇಳ್ತು. ದೇವಸ್ಥಾನಕ್ಕೆ ಹೋಗೋರು ಖರೀದಿ ಮಾಡುವ ಹೂಗಳ ಮೇಲೆ ಅವರು ಎಂಜಲು ನೀರನ್ನ ಸುರಿದಿದ್ದಾರೆ ಅಂತ ಆ ಗುಂಪು ಆರೋಪಿಸಿತು. ಅಫ್ತಾಬ್ ಮತ್ತು ಅವರ ಕುಟುಂಬಕ್ಕೆ ಬೆದರಿಕೆ ಹಾಕಲಾಯಿತಲ್ಲದೆ ಅವರ ಹೂವಿನ ಅಂಗಡಿಯನ್ನ ಮುಚ್ಚಲಾಯಿತು. ಕಡೆಗೆ ಮುಂದಿನ ಕೆಲವು ತಿಂಗಳುಗಳ ಕಾಲ ಪೊಲೀಸರಾಗ್ಲಿ ಸ್ಥಳೀಯ ಆಡಳಿತವಾಗಲಿ ಮತ್ತೆ ಅಂಗಡಿ ತೆರೆಯೋಕೆ ನೆರವಾಗ್ಲೇ ಇಲ್ಲ. ಇದೆಲ್ಲದರಿಂದ ನೊಂದ ಅಫ್ತಾಬ್ ಅಕ್ಟೋಬರ್ ಇಪ್ಪತ್ತೆಂಟರಂದು ಎಲ್ಲವನ್ನೂ ವಿವರಿಸಿ ರೆಕಾರ್ಡ್ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ್ರು. ಅದರ ಬಗ್ಗೆ ಅವರ ಕುಟುಂಬ ಎಫ್ಐಆರ್ ದಾಖಲು ಮಾಡೋದಕ್ಕೂ ಹೈರಾಣಾಗಬೇಕಾಯಿತು. ನನ್ನ ಮಗ ದಯಾಳು, ಸರಳ ವ್ಯಕ್ತಿ ಅಂತ ಅಫ್ತಾಬ್ ಅವರ ತಾಯಿ ನ್ಯೂಸ್ಲ್ಯಾಂಡ್ರಿಗೆ ತಿಳಿಸಿದ್ದಾರೆ. ಯಾರಾದ್ರೂ ಅವನನ್ನ ಯಾಕಿಷ್ಟೊಂದು ದ್ವೇಷ ಮಾಡ್ತಾರೆ ಅಂತ ನನಗಿನ್ನೂ ಅರ್ಥವಾಗ್ತಿಲ್ಲ ಅಂತ ಆ ತಾಯಿ ಹೇಳಿದ್ದಾರೆ. ಅಫ್ತಾಬ್ ಕುಟುಂಬದಲ್ಲಿ ಹತ್ತು ಜನ ಇದ್ದಾರೆ. ಅವರ ಪೋಷಕರು, ಪತ್ನಿ ಮತ್ತು ಇಬ್ಬರು ಮಕ್ಕಳು. ಅವರ ಸಹೋದರ ಅಬ್ದುಲ್ ರಜಾಕ್ ಮತ್ತು ಅಬ್ದುಲ್ ಅವರ ಪತ್ನಿ ಮತ್ತು ಇಬ್ಬರು ಮಕ್ಕಳು ಒಂದೇ ಮನೆಯಲ್ಲಿ ವಾಸ ಮಾಡ್ತಿದ್ರು. ಇಡೀ ಕುಟುಂಬ ಹೂವಿನ ಅಂಗಡಿಯಿಂದ ಬರುವ ಆದಾಯವನ್ನೇ ಅವಲಂಬಿಸಿತ್ತು. ಅವರ ಕುಟುಂಬ ಕಳೆದ ಹದಿನೇಳು ವರ್ಷಗಳಿಂದ ಬಜಾರ್ ಪೇತ್ನಲ್ಲಿ ಹೂವಿನ ಅಂಗಡಿ ನಡೆಸ್ತಾ ಇತ್ತು. ಆದರೆ ಇಂತಹ ಕುಟುಂಬಕ್ಕೆ ಮೇ ಏಳರಂದು ನಡೆದ ಆ ಘಟನೆನೇ ಮುಳುವಾಗಿದೆ. ಮೌಲಾನಾ ಅವರು ಪ್ರಾರ್ಥಿಸಿಕೊಟ್ಟ ನೀರಿನ ಬಗ್ಗೆ ಅದನ್ನ ನೋಡ್ತಾ ಇದ್ದ ಇಬ್ಬರು ತಪ್ಪು ಪ್ರಚಾರ ಮಾಡಿದ ಬಳಿಕ ಹಿಂದೂ ಮಂಚ್ನ ಸುಮಾರು ಇಪ್ಪತ್ತು ಸದಸ್ಯರ ಗುಂಪು ಅಂಗಡಿಗೆ ಬಂತು. ಸ್ಥಳೀಯ ಗ್ರಾಮ ಪಂಚಾಯತ್ ಮತ್ತು ಬಂದಾ ಪೊಲೀಸ್ ಠಾಣೆಯ ಕೆಲವರು ಕೂಡ ಅವರೊಂದಿಗೆ ಇದ್ರು ಅಂತ ಅಫ್ತಾಬ್ ಸಹೋದರ ಅಬ್ದುಲ್ ಆರೋಪಿಸಿದ್ದಾರೆ ಅಂತ ವರದಿ ಹೇಳ್ತಿದೆ. ಬಲಪಂಥೀಯ ಗುಂಪಿನ ತಪ್ಪು ಆರೋಪಕ್ಕೆ ಯಾವುದೇ ಪುರಾವೆಗಳಿಲ್ಲ ಅನ್ನೋದು ಅಫ್ತಾಬ್ ಕುಟುಂಬದ ಹೇಳಿಕೆ. ಈಗ ಅವರಿಗೆ ಪಂಚಾಯತ್ ನಿರ್ಧರಿಸದ ಹೊರತು ಅಂಗಡಿ ತೆರೆಯೋಕೆ ಅವಕಾಶ ಇಲ್ಲವಾಗಿದೆ. ಅವರ ಕುಟುಂಬ ಅವಲಂಬಿಸಿದ್ದ ಏಕೈಕ ಆದಾಯದ ಮೂಲವೇ ಈಗ ಇಲ್ಲವಾಗಿದೆ. ಅಫ್ತಾಬ್ ಮತ್ತವರ ಕುಟುಂಬದವರು ಸಭ್ಯರು ಅನ್ನೋದನ್ನ ಅವರನ್ನ ಇಷ್ಟು ವರ್ಷಗಳ ಕಾಲ ನೋಡಿದ ಜನರೇ ಹೇಳ್ತಾರೆ. ಆದರೆ ಹಾಗಿರುವಾಗ್ಲೂ ಹಿಂದೂ ಮಂಚ್ನ ಯಾರೋ ಕೆಲವರು ಮಾಡಿದ ಸುಳ್ಳು ಆರೋಪ ಅಫ್ತಾಬ್ ಅವರನ್ನೇ ಬಲಿ ತೆಗೆದುಕೊಂಡಿದೆ ಮತ್ತು ಅವರ ಕುಟುಂಬದ ಜೀವನೋಪಾಯವನ್ನೇ ಕಿತ್ಕೊಂಡಿದೆ. ಪೊಲೀಸರು ಕೂಡ ಅವರ ನೆರವಿಗೆ ಬರದೇ ಇದ್ದಿದ್ದು ವಿಪರ್ಯಾಸ. ಜೂನ್ನಲ್ಲಿ ಕುಟುಂಬದವರು ಬಂದಾ ಪೊಲೀಸ್ ಠಾಣೆಯನ್ನ ಸಂಪರ್ಕಿಸಿ ತಮಗೆ ಕಿರುಕುಳ ನೀಡಲಾಗಿದೆ ಅಂತ ದೂರನ್ನ ದಾಖಲಿಸಿದ್ರು. ಅಲ್ಲದೆ ತಮ್ಮ ಅಂಗಡಿ ಮತ್ತೆ ತೆರೆಯೋಕೆ ಪೊಲೀಸರ ಸಹಾಯವನ್ನ ಕೋರಿದ್ರು. ಅರ್ಜಿಯನ್ನ ಸ್ವೀಕಾರ ಮಾಡಲಾಯಿತಾದ್ರೂ ಮುಂದಿನ ಕ್ರಮವನ್ನ ಕೈಗೊಳ್ಳಿಲ್ಲ. ಕಡೆಗೆ ಮುಂಬೈನಲ್ಲಿರುವ ಪೊಲೀಸ್ ಅಧಿಕಾರಿಯಾಗಿರುವ ಸಂಬಂಧಿಯೊಬ್ಬರಿಗೆ ಕರೆ ಮಾಡಿದಾಗ ಅವರು ನೆರವಿಗೆ ಬಂದ ಬಳಿಕವೇ ಪೊಲೀಸರು ಸಭೆ ನಡೆಸಿದ್ದಾರೆ ಅಂತ ಅಫ್ತಾಬ್ ಸಹೋದರ ಅಬ್ದುಲ್ ಹೇಳಿದ್ದಾರೆ. ಬಂದಾ ಪೊಲೀಸ್ ಠಾಣೆಯಲ್ಲಿ ನಡೆದ ಸಭೆಯಲ್ಲಿ ಹಿಂದೂ ಮಂಚ್ನ ಸುಮಾರು ಹದಿನೈದರಿಂದ ಇಪ್ಪತ್ತು ಮಂದಿ ಹಾಜರಿದ್ರು. ಅವರು ಅಂಗಡಿ ತೆರೆಯೋಕೆ ಒಪ್ಪಲಿಲ್ಲ ಮತ್ತು ಪೊಲೀಸರು ಕೂಡ ತಮಗ ಅವ್ರು ಹೇಳೋದನ್ನ ಕೇಳುವಂತೆ ಹೇಳಿದ್ರೆ ಹೊರತು ಮತ್ತೇನೂ ಕ್ರಮ ಕೈಗೊಳ್ಳಿಲ್ಲ ಅಂತ ಅಬ್ದುಲ್ ಹೇಳಿದ್ದಾರೆ.
ಅಫ್ತಾಬ್ ಸಾಯುವ ನಿರ್ಧಾರಕ್ಕೆ ಮೊದಲು ಅಕ್ಟೋಬರ್ನಲ್ಲಿ ಹೂ ವ್ಯಾಪಾರ ಬಿಟ್ಟು ಜಾತ್ರೆಗಳ ವೇಳೆ ಆಟಿಕೆ ಮಾರಾಟ ಮಾಡುವ ನಿರ್ಧಾರಕ್ಕೆ ಬಂದಿದ್ರು. ಅದಕ್ಕಾಗಿ ಅವರು ಎರಡು ಲಕ್ಷ ರೂಪಾಯಿ ಸಾಲವನ್ನ ತೆಗೆದುಕೊಂಡಿದ್ದಾಗಿನೂ ಆಟಿಕೆಯನ್ನ ಖರೀದಿ ಮಾಡೋದಾಗಿನೂ ಕುಟುಂಬದವರಿಗೆ ಹೇಳಿದ್ರು. ಆದರೆ ಹಿಂದೂ ಮಂಚ್ ಜನ ಅಂಗಡಿ ಹಾಕದಂತೇನೂ ಹಾಕಿದ್ರೆ ಸುಟ್ಟು ಹಾಕೋದಾಗಿನೂ ಬೆದರಿಕೆ ಹಾಕಿದ್ರು ಅಂತ ಅಬ್ದುಲ್ ಹೇಳಿದ್ದಾರೆ. ಅದಾದ ಬಳಿಕ ಬಹಳ ಹತಾಶನಾಗಿದ್ದ ಅಫ್ತಾಬ್ ಕುಟುಂಬದವರು ಎಷ್ಟೇ ಸಮಾಧಾನ ಹೇಳಿದ್ರು ಆ ನೋವಿನಿಂದ ಹೊರಬಂದಿರಲಿಲ್ಲ. ಅದೇ ಕೊನೆ. ಬೆಳಗಿನ ಜಾವ ಅವರು ತಮಗಾದ ಕಿರುಕುಳದ ಕಥೆಯನ್ನೆಲ್ಲ ರೆಕಾರ್ಡ್ ಮಾಡಿ ನೇಣಿಗೆ ಶರಣಾಗಿದ್ರು. ಅವರನ್ನ ಉಳಿಸಿಕೊಳ್ಳುವ ಪ್ರಯತ್ನ ಸಫಲವಾಗದೆ ಹೋಯಿತು. ಪೊಲೀಸರು ಆಸ್ಪತ್ರೆಗೆ ಬಂದು ಅಫ್ತಾಬ್ ಸಾವಿನ ಬಗ್ಗೆ ಅಬ್ದುಲ್ ಹೇಳಿಕೆಯನ್ನ ಪಡೆದ್ರು. ಅಫ್ತಾಬ್ ಆತ್ಮಹತ್ಯೆಗೆ ಯತ್ನಿಸುವ ಮೊದಲು ರೆಕಾರ್ಡ್ ಮಾಡಿದ ವಿಡಿಯೋದ ಬಗ್ಗೆ ಯಾರಿಗೂ ಆಗ ತಿಳಿದಿರಲಿಲ್ಲ. ಅದರ ಬಗ್ಗೆ ತಿಳಿದ ನಂತರ ಕುಟುಂಬದವರು ಪೊಲೀಸ್ ಠಾಣೆಗೆ ಹೋಗಿ ಅಧಿಕಾರಿಗಳಿಗೆ ವಿಡಿಯೋ ತೋರಿಸಿ ಅದರಲ್ಲಿ ಹೆಸರಿಸಲಾದ ಹಿಂದೂ ಮಂಚ್ ಸದಸ್ಯರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಕೇಳಿದ್ರು. ಆದರೆ ಪೊಲೀಸರು ನಿರಾಕರಿಸಿದ್ರು ಅಂತ ಹೇಳಲಾಗಿದೆ. ಎಫ್ಐಆರ್ ದಾಖಲು ಮಾಡೋವರೆಗೆ ಅಫ್ತಾಬ್ ಅವರ ಅಂತ್ಯಕ್ರಿಯೆ ನಡೆಸೋದಿಲ್ಲ ಅಂತ ಕುಟುಂಬ ಹೇಳ್ತು. ಅಫ್ತಾಬ್ ಮೃತದೇಹ ಐದು ದಿನಗಳ ಕಾಲ ಆಸ್ಪತ್ರೆಯಲ್ಲಿತ್ತು. ನಾವು ನಾಗರಿಕ ಪೋರ್ಟಲ್ ಮೂಲಕ ಆನ್ಲೈನ್ ದೂರು ಸಲ್ಲಿಸಿದ್ದೇವೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಜಿಲ್ಲಾಧಿಕಾರಿಯನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿದ್ದೇವೆ, ಆದರೆ ಯಾರೂ ಸಹಾಯ ಮಾಡಲಿಲ್ಲ ಅಂತ ಅಬ್ದುಲ್ ಹೇಳ್ತಾರೆ. ನವೆಂಬರ್ ಒಂದನೇ ತಾರೀಕು ಅಬ್ದುಲ್ ಬಾಂಬೆ ಹೈಕೋರ್ಟ್ನ ಕೊಲ್ಲಾಪುರ ಪೀಠದ ಮುಂದೆ ಅರ್ಜಿ ಸಲ್ಲಿಸಿದ್ರು. ಹಿಂದೂ ಮಂಚ್ ಸದಸ್ಯರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಕೋರ್ಟ್ನಲ್ಲಿ ಕೋರಲಾಯಿತು. ಬಂದಾ ಪೊಲೀಸರು ಮತ್ತು ಜಿಲ್ಲಾಧಿಕಾರಿಯನ್ನ ಪ್ರತಿವಾದಿಗಳಾಗಿ ಹೆಸರಿಸಲಾಯಿತು. ಅದು ತಿಳಿತಾ ಇದ್ದಂತೆ ಪೊಲೀಸರು ನವೆಂಬರ್ ಎರಡರಂದು ತಡರಾತ್ರಿ ಕುಟುಂಬಕ್ಕೆ ದೂರವಾಣಿ ಕರೆ ಮಾಡಿ ಬಂದಾ ಪೊಲೀಸ್ ಠಾಣೆಗೆ ಹಾಜರಾಗುವಂತೆ ಹೇಳಿದ್ರು. ಕಡೆಗೂ ನವೆಂಬರ್ ಮೂರರಂದು ಬಂಡಾ ಪೊಲೀಸರು ಎಫ್ಐಆರ್ ದಾಖಲಿಸಿದ್ರು. ಹಿಂದೂ ಮಂಚ್ನ ಐದು ಸದಸ್ಯರನ್ನ ಹೆಸರಿಸಲಾಯಿತು. ನೀಲೇಶ್ ಪಾಟೇಕರ್, ಬಾಬಾ ಕನೇಕರ್, ಗುರು ಕಲ್ಯಾಣ್ಕರ್, ಹೇಮಂತ್ ದಾಬೋಲ್ಕರ್ ಮತ್ತು ಜೈ ಪಾಟೇಕರ್ ಈ ಐವರ ವಿರುದ್ಧ ಕ್ರಿಮಿನಲ್ ಬೆದರಿಕೆ ಮತ್ತು ಆತ್ಮಹತ್ಯೆಗೆ ಪ್ರಚೋದನೆ ಆರೋಪ ಮಾಡಲಾಗಿದೆ. ಆದರೆ ಈ ಐವರು ಮಧ್ಯಂತರ ನಿರೀಕ್ಷಣಾ ಜಾಮೀನು ಪಡೆದಿದ್ದಾರೆ. ಅಫ್ತಾಬ್ ಸಾವಿನ ನೋವು ಮಾತ್ರ ಆ ಕುಟುಂಬವನ್ನ ಕಾಡ್ತಿದೆ. ಒಂದು ಸುಳ್ಳು ಆರೋಪ ಒಂದು ಜೀವವನ್ನ ಬಲಿ ಪಡೆದು ಇಡೀ ಕುಟುಂಬವನ್ನೇ ದುಃಖಕ್ಕೆ ತಳ್ಳಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.